ಇವಾಗ ಅವನ ಚಿಂತೆ ನಿಂಗೆ ಯಾಕ ಯಾಕ ಅಂತ? ಇವಾಗ ನಾನು ಹೇಳಿದ ಕೆಲಸ ನೀನು ಮಾಡಲ್ಲ ಅಂದಲ್ಲ, ನೀನು ಬಿಟ್ಟಾಕು. ನೀನು ಅವನ ಚಿಂತೆ ನಿನ್ಗೆ ಬೇಕಾಗಿಲ್ಲ. ನೋಡ್ರಮ್ಮ, ನೀವು ಹೇಳ್ದಂಗೆಲ್ಲ ನಾವು ಕೇಳೋಕ್ಕಾಗಲ್ಲ, ಆಯಿತಾ? ನಮ್ಮ ಅಪ್ಪ ಅಮ್ಮ ನನ್ನನ್ನು ಆವತ್ತಿಂದ ಹೆಂಗೆ ಸಾಕೋರು ನನಗೆ ಗೊತ್ತು. ನನ್ನ ಹತ್ರ ಎಷ್ಟು ದುಡ್ಡೈತೆ, ಎಷ್ಟು ಒಡವೆ ಐತೆ ಅಂತ ಯಾರ ಹತ್ರ ನಾನು ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನನಗೆ ಅವ್ರ ಸೈಟ್ ಆಗಲಿ ಅವ್ರ ಮನೆ ಆಗಲಿ ಬೇಕಾಗಿಲ್ಲ. ನನಗೂ ಇಲ್ಲಿ ಬೇಕಾದಷ್ಟು ಕೊಟ್ಟವನ ದೇವರು, ನಂಗೆ ಅಷ್ಟೇ ಸಾಕು. ದುರಾಸೆ ಬೇಡ ನನಗೆ. ನಾನು ದುರಾಸೆ ಪಡು ಅಂತ ಹೇಳ್ತಾ ಇಲ್ಲಮ್ಮ, ಅರ್ಥ ಮಾಡ್ಕೋ. ದುರಾಸೆ ಪಡು ಅಂತ ಹೇಳ್ತಾ ಇಲ್ಲ. ಹೋಗಿ ಒಂದು ಸೈಟ್ ಆಗಲಿ ಒಂದು ಮನೆ ಆಗಲಿ ನಿನ್ನ ಹೆಸ್ರಿಗೆ ಮಾಡಿಸ್ಕೊಂಬಮ್ಮ ಅಂತ ಹೇಳಿದ್ನ ಅಷ್ಟೇ. ನನಗೆ ಒಂದು ಮಾತು ಅರ್ಥ ಆಗ್ತಾ ಇಲ್ಲ, ನೀವು ನನಗೆ ಯಾಕೆ ಹೇಳಬೇಕು? ಹಾಂ, ಒಂದು ಸೈಟ್ ಆಗಲಿ ಒಂದು ಮನೆ ಆಗಲಿ ಬರ್ಸ್ಕೊಂಬ ಅಂತ ನೀವು ನನಗೆ ಯಾಕೆ ಹೇಳಬೇಕು? ನಾನು ಬರ್ಸ್ಕೊಂಡ್ ಬಂದಮೇಲೆ ವಿನಯ್ಗೂ ರೇಖಾಗೂ ಮದುವೆ ಮಾಡ್ತೀನಿ ಅಂತ ಯಾಕೆ ಹೇಳ್ತಾ ಇದ್ದೀರಾ? ನಂಗೆ ಅರ್ಥನೇ ಆಗ್ತಾ ಇಲ್ಲ. ಅರ್ಥ ಆಗಂಗಾದ್ರೂ ಒಂಚೂರು ಬಿಡಿಸಿ ಹೇಳ್ರಿ. ಏನಮ್ಮ, ನೀನು ನೋಡ್ದಾಗಿಂದ ನಂಗೆ ಯಾಕೋ ನನ್ನ ಮಗಳೇನೇನೋ ಅಂತ ಅನ್ಸ್ಬಿಡ್ತೈತೆ. ಅವರೆಲ್ಲ ಅಷ್ಟು ಚೆನ್ನಾಗವರಲ್ಲ, ನಾಳೆ ಬೆಳಗ್ಗೆ ಏನಾದರೂ ನಿಂಗೆ ತೊಂದರೆ ಬರ್ತೈತೇನೋ ಅಂತ ಭಯ ಅಷ್ಟೇ. ಯಾವುದೋ ಒಂದು ಸೈಟೋ ಮನೆನೋ ನಿನ್ನ ಹೆಸರಾಗಿದ್ರೆ ಅದನ್ನೇ ಮಾರಿದ್ರೆ ನಾಳೆ ಬೆಳಗ್ಗೆ ನಿನ್ನ ಜೀವನಕ್ಕನ ಆಧಾರ ಆತೈತೆ ಅಂತ ನನ್ನ ಆಸೆ ಅಷ್ಟೇನಮ್ಮ, ಇನ್ನೇನು ಬೇರೆ ಉದ್ದೇಶ ಇಲ್ಲ. ನೋಡಮ್ಮ, ನನ್ನ ಮಗನ ಹೆಸ್ರಾಗೂ ಅಷ್ಟೇ ಅಷ್ಟು ದುಡ್ಡೈತೆ, ನನ್ನ ಹತ್ರ ಐತೆ, ನನ್ನ ಹತ್ರ ಬೇಕಾದಷ್ಟು ಒಡವೆ ಐತೆ. ಹಾಂ, ಅದೆಲ್ಲ ನನ್ನ ಜೀವನಕ್ಕೆ ಸಾಕತೈತೆ. ಅವ್ರು ಕೊಡೋ ಸೈಟು, ಅವ್ರು ಕೊಡೋ ಮನೆ ಏನು ನನಗೇನು ಬೇಕಾಗಿಲ್ಲಮ್ಮ. ನೀವೇನು ಬೇಜಾರು ಮಾಡ್ಕೊಂಬಿಟ್ರಿ, ಆಯಿತಾ? ಖುಷಿಯಾಗಿ ರೇಖಾಗೂ ನಿಮ್ಮ ಮಗನಿಗೆ ಮದುವೆ ಮಾಡಿ. ರೇಖಾ ನಾನು ನಿಮ್ಮ ಸೊಸೆ ಮಾಡ್ಕೊಳ್ರಿ. ದೇವ್ರು ನಿಮ್ಗೆ ಒಳ್ಳೇದು ಮಾಡ್ತಾನೆ. ಪಾಪ ಕಷ್ಟದಲ್ಲಿರೋ ಹುಡುಗಿ ಅವಳು, ತಂದೆ ತಾಯಿ ಇಲ್ದಿರೋ ಹುಡುಗಿ, ಅವಳ್ಕೊಂದು ಬಾಳ್ ಕೊಡ್ರಮ್ಮ. ಹುಟ್ಟದಾಗಿಂದನೇ ಕಷ್ಟದಲ್ಲೇ ಬೆಳೆದವ್ರೆ ಪಾಪ ಆ ಮಕ್ಕಳು ಮೂವರು. ಅವ್ರಿಗೂ ಒಂದು ದಾರಿ ಮಾಡಿಕೊಟ್ರಮ್ಮ ಪಾಪ, ಒಳ್ಳೆ ಮಕ್ಕಳು ಅವರು. ನೋಡಮ್ಮ, ಪದೇ ಪದೇ ನನ್ಗೆ ಹೇಳೋಕ್ಕಾಗಲ್ಲ. ನಿನ್ನ ಮನೆನೋ ಸೈಟು ನಿನ್ನ ಹೆಸ್ರಿಗೆ ಮಾಡಿಸ್ಕೊಂಬ, ನಾನೇ ಮುಂದೆ ನಿಂತು ಅವರಿಬ್ರಿಗೂ ಮದುವೆ ಮಾಡಿಸ್ತೀನಿ, ಸರಿನಾ? ಇಲ್ಲಮ್ಮ, ಇಲ್ಲ ಇಲ್ಲ, ನಾನು ಹೋಗಿ ನಮ್ಮ ಅಪ್ಪ ಅಮ್ಮ ಹತ್ರ ಸೈಟ್ ಆಗಲಿ ಮನೆ ಆಗಲಿ ಏನೂ ಕೇಳಲ್ಲ. ಸರಿ, ನೀವಿನ್ನು ಹೋಗ್ಬೋದಮ್ಮ, ಮನೆಗೆ ಹೋಗ್ರಿ. ವಿನಯ್ ಹೋಗಪ್ಪ, ಇನ್ನು ನನ್ನ ಹತ್ರ ಅದು ಇದು ಅಂತ ಮಾತಾಡೋಕೆ ಬರಬೇಡಪ್ಪ, ನನಗೂ ಈ ವಿಷಯಕ್ಕೂ ಸಂಬಂಧ ಇಲ್ಲ. ಅಕ್ಕ, ಯಾಕಕ್ಕ ಹಿಂಗೆಲ್ಲ ಹೇಳ್ತಾ ಇದೀಯಾ? ಅಕ್ಕ, ನೀನೊಬ್ಳೇ ಅಕ್ಕ ನಂಗೆ ಇದ್ದಿದ್ದ ಆಸರೆ, ನೀನು ಹಿಂಗೆ ಕೈ ಬಿಟ್ಟರೆ ಹೆಂಗಕ್ಕ? ಹಾಂ, ಹಂಗೆಲ್ಲ ಮಾತಾಡಬೇಡ ಅಕ್ಕ, ನಂಗೆ ಭಯ ಆತೈತೆ. ನಿಮ್ಮಮ್ಮನ ಈ ಥರ ಸಂಬಂಧ ಇಲ್ದಿದ್ದ ವಿಷಯಕ್ಕೆಲ್ಲ ತಲೆ ಹಾಕಿದ್ರೆ ಇನ್ನು ನಾನೇನು ಮಾಡಲಿನಪ್ಪ? ಹಾಂ, ಅಲ್ಲ, ನಾನು ಕೇಳ್ತಾ ಇರೋದಕ್ಕೂ ನಿಮ್ಮ ಅಮ್ಮನ ಹೇಳ್ತಾ ಇರೋದಕ್ಕೂ ಏನಾದರೂ ಒಂಚೂರಾದರೂ ಸಂಬಂಧ ಆಯ್ತಾ ಹೇಳು? ಇವ್ರು ಯಾರು ಅಂತ, ಇವ್ರು ಯಾರು ಅಂತ ನನ್ನನ್ನು ಹೋಗಿ ಸೈಟುನು ಮನೆ ನಿನ್ನ ಹೆಸ್ರಿಗೆ ಬರ್ಸ್ಕೊಂಬ ಅಂತ ಹೇಳಕ್ಕೆ ಯಾರು ಇವರು? ಹಂಗಾದ್ರೆ ರೇಖಗೂ ಇವನಿಗೂ ಮದುವೆ ಮಾಡಕ್ಕ ನೀನ್ಯಾರು? ನೀನ್ಯಾರು? ಇದಕ್ಕೆ ಕೇಳು ಉತ್ತರ. ಏನೋ ನಮ್ಮೂರಾಗಿನ ಮಕ್ಕಳಿಗೆಲ್ಲ ವಿದ್ಯೆ ಹೇಳ್ಕೊಡ್ತಾರೆ, ನಮ್ಮ ಮನೆಗೆ ಬಾಡಿಗೆಗವ್ರೆ ಅಂತ ಒಂದು ಗೌರವ ಕೊಟ್ಟು ನಾನು ಹೇಳ್ದಮ್ಮ. ನೀವು ಹಿಂಗೆಲ್ಲ ಮಾತಾಡಿದ್ರೆ ನಮಗೇನು ಅವಶ್ಯಕತೆ ಇಲ್ಲಮ್ಮ, ನೀವು ಹೋಗ್ಬೋದು. ಇವಾಗ ನಿಮ್ಮ ಮಗನಿಗೆ ಹುಡುಗಿನ ಮಾಡ್ಕೊಳೋದು ಇಷ್ಟ ಇಲ್ಲಲ್ಲ, ಬಿಟ್ಟಾಕ್ರಿ, ಇನ್ಯಾಕೆ ಅದ್ರ ಬಗ್ಗೆ ಚರ್ಚೆ? ನಿಮ್ಮ ಇಷ್ಟ, ನೀವೆಲ್ಲಾದ್ರೂ ಮಾಡ್ಕೊಳ್ರಿ. ನಾವು ರೇಖನ ಒಂದು ಒಳ್ಳೆ ಕಡೆ ಕೊಟ್ಟು ಮದುವೆ ಮಾಡ್ತೀರಿ, ನಮಗೂ ಗೊತ್ತು ಹೆಂಗೆ ಮದುವೆ ಮಾಡಿಸ್ಬೇಕು ಅಂತ. ಅಕ್ಕ ಸಂಗೀತಕ್ಕ, ಹಂಗೆಲ್ಲ ಮಾತಾಡ್ಬೇಡಕ್ಕ, ಹಂಗೆಲ್ಲ ಮಾತಾಡ್ಬೇಡ, ನಿನ್ ಕೈ ಮುಗಿದು ಕೇಳ್ಕೊಂತೀನಕ್ಕ. ನಾನು ರೇಖನ್ ಬಿಟ್ಟಿರೋ ಶಕ್ತಿ ನಂಗಿಲ್ಲ ಅಕ್ಕ.
ಮುಚ್ಚ ಬಾಯಿ, ಮುಚ್ಚು ಬಾಯಿ. ನಮಗೂ ನಿಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಾವಳೆ, ತಿರ್ಗಾ ಇಲ್ಲಿ ಕುತ್ಕೊಂಡು ಕುಸ್ಕ್ತಾ ಇದೆಯಾ? ಹಾ, ನಡಿ ಮನೆಕ, ಎದ್ದೇಳ್ ಮೇಲೆ. ಇನ್ನೊಂದು ಸರಿ ಅನ್ನ ರೇಖಾ ಸುದ್ದಿ ಎತ್ತಬೇಕು, ಆಯ್ತಾ ನಿಂಗೆ ಗಾಚಾರ? ನಡಿಯಾ. ಸರಿಯಪ್ಪ ವಿನಯ್, ಮನೆಗೆ ಹೋಗು, ನನ್ನ ಕೆಲಸ ಐತೆ. ನಡಿಯೋ, ಎದ್ದೇಳ್ ಮೇಲೆ ನಡಿ.
ಅಲ್ಲ, ನಮ್ಮ ಅಮ್ಮನ ಅದು ಎತ್ತೊಲ್ಟೋದ್ಲು? ಹಾಂ, ಏನಾದ್ಲು? ಎತ್ತೊಲ್ಟೋದ್ಲು? ತಿರ್ಗಾ ಏನೇನೋ ಕಿಡ್ನಾಪ್ ಮಾಡ್ಕೊಂಡು ಹೋದ್ರ ಏನು ಕತೆನು? ಹಾಂ, ಹೋಗೋಳು ಹೋದ್ಲತ್ತ. ಆ ಕಾಸು ಅದೆಲ್ಲಿಕ್ಕೊಳ್ಳು ಹೇಳ್ಬಿಟ್ಟನ ಹೋಗ್ಬೇಕಾಗಿತ್ತು. ಎಲ್ಲನ ಹೋಗ್ಕೊಂಡ್ಲಿ, ಹಾಳಾಗಿ ಹೋಗ್ಕೊಂಡ್ಲಿ ಬಿಡತ್ತ. ಆ ಕಾಸನ ನನ್ನ ಹತ್ರ ಇದ್ದಿದ್ರೆ ಏನಕ್ಕನ ಆಗೋತು. ಆ ಕಾಸು ಎಲ್ಲಿಕ್ಕೊಳ್ಳೋ ಏನೋ. ಹಾಸಿಗೆ ಕೆಳಗ ಬೀರುವಾಗ ಎಲ್ಲ ನೋಡಿದ್ನೆ, ಎಲ್ಲೂ ಇಲ್ಲ ಕಾಸುಗಳು. ಅದೆಲ್ಲಿ ಕುಳ್ಸೋಳು, ಅದೇನು ಕತೆನೋ ಹೋಗು. ಲೇ ಮ್ಯಾಗಿ, ಮ್ಯಾಗಿ.
ಏನತ್ತೆ?
ಲೇ, ನಮ್ಮ ಅಮ್ಮನೇನ ಕಾಸುಗಳು ಕೊಟ್ಟೋಳೆ ಏನೀಗ?
ಯಾವ ಕಾಸುಗಳು ಗೊತ್ತಿಲ್ಲ. ಏಕ, ಏನಕ್ಕೆ ಇವಾಗ ಕಾಸುಗಳು ನಿಂಕ?
ಲೇ, ಏನಕ್ಕೂ ಕಾಸುಗಳು ಬೇಡೇನೆ? ಹಾಂ, ಅಲ್ಲೆಲ್ಲ ನಿಕ್ಕೋಳೇನೋ ಸಾಸಿವೆ ಡಬ್ದಾಗೋ, ಜೀರಿಗೆ ಡಬ್ದಾಗೋ, ಸಕ್ಕರೆ ಡಬ್ದಾಗೋ ನೋಡ್ದಾ?
24 ಗಂಟೆ ಮೂಲೆಗಿರೋಳು ನಾನು ಅಡುಗೆ ಮಾಡ್ಕೊಂಡು. ಆಯಮ್ ನೆನಪು ಬರ್ತಾಳೆ ಅಡುಗೆ ಮನಿಕ. ನೀನು ಒಳ್ಳೆ ಚೆನ್ನಾಗಿ ಕೇಳ್ತಾ ಇದೀಯಾ?
ಅದೆತ್ತ ಹಾಳಾಗಿ ಹೋಗ್ಬಿಟ್ಟವಳೆ. ಕಾಸುಗಳನ್ನ ಕೊಟ್ಬಿಟ್ಟು ಹೋದ್ಲಾ? ನಂಗೆ ಬೇಕಾಗಿತ್ತು ಕಾಸುಗಳು.
ಹ್ಞೂ, ಕಾಸುಗಳು ಕೊಡ್ತಾಳೆ ಕಾಸುಗಳು ನಿಂಕ.
ನೋಡಲೇ ಮ್ಯಾಗಿ, ಎಲ್ಲ ಕಾಸುಗಳು ನೋಡೆ. ಏನಕ್ಕೂ ಕಾಸುಗಳಿಲ್ಲ 1 ರೂಪಾಯಿ. ಅದೇ ಕಳ್ಟೋದ್ಲ, ಅದೇನು ಕತೆನ. ಇದು ಎರಡನೇ ಕಿತ ಹೋಗಿರೋದು. ಬರ್ತಾಳ ಇಲ್ಲ ನಿಗಿರ್ಕೊಂತಾಳ, ಯಾರು ಕೇಳೋದು?
ಅದೇನೋ ನಂಗಂತೂ ತಿಳಿದು, ನೀನುಂಟು ನಿಮ್ಮ ಅಮ್ಮನುಂಟು.
ಲೇ ಸುನಂದಿ, ಸುನಂದಿ.
ನಮ್ಮಮ್ಮನು ಬಂದ್ಬಿಟ್ಟವಳೆ. ಮೌ, 3 ದಿವ್ಸಕ್ಕೊಂದ್ಸತಿ ಹಿಂಗೆ ಓಡಾಡ್ತಾ ಇದೆಯಲ್ಲ, ಎತ್ತೋಗಿದ್ದೆ ನೀನು? ಹಾಂ, ಎತ್ತೋಗಿದ್ದಮ್ಮ?
ಅವನವನಲ್ಲ ಗೋಪಾಲ್ನ, ಅವನು ಹೊಟ್ಟೆ ಹುಟ್ಟುವಾಗ ಹೇಳು.
ಏನು ಹೇಳಿದ್ನಮ್ಮ ಗೋಪಾಲ್ನ? ಗೋಪಾಲ್ನ ಸಿಕ್ಕಿದ್ನಾ? ನಾನು ಬಂದು ಕರ್ಕೊಂಡು ಹೋಗ್ತಾನಂತ.
ಏನ, ನಿನ್ನ ಕರ್ಕೊಂಡು ಹೋಗ್ತಾನೆ? ಲೇ, ಮಾನ ಮರ್ಯಾದೆ ಮೂರು ಬಿಟ್ಟೋಳೆ, ಏನಾಯ್ತೇನೆ ನಿಂಕ?
ಅಲ್ಲಮ್ಮ, ನೀನು ಹಿಂಗೆ 3 ದಿವ್ಸಕ್ಕೊಂದ್ಸತಿ ಓಡಾಡ್ತಾ ಇದ್ರೆ ಹೆಂಗಮ್ಮ? ನಿನ್ನ ಹತ್ರ ಇರೋ ಕಾಸುಗಳೆಲ್ಲ ನನ್ನ ಕೈಲಿ ಕೊಟ್ಬಿಡು. ಏನಕ್ಕೂ ಕಾಸುಗಳು ಬೇಡ ನಂತ. ಹಾಂ, ಮೂರನೇಕಿತ ಹೋದ್ರೆ ತಿರ್ಗಿ ಬರ್ತೀಯೋ ಇಲ್ಲ? ಯಾರು ಕೇಳೋದು? 3 ದಿವ್ಸಕ್ಕೊಂದ್ಕಿತ ಓಡಾಡ್ತಾ ಇರ್ತೀಯ, ಅದ್ಯಾರ ಜೊತೆಗೆ ಬರ್ತೀಯೋ ಅದ್ಯಾರ ಜೊತೆಗೆ ಬರ್ತೀಯೋ ನಂಗಂತೂ ತಿಳಿತಮ್ಮ.
ಮುಚ್ಚ ಬಾಯಿ, ಮುಚ್ಚ ಬಾಯಿ ಸಾಕು. ಅವನು ಗೋಪಾಲ್ಗನ್ ಎತ್ಕೊಂಡೋಗಿರೋದು ನನ್ನ, ನೀನು ಅಂತ ನನ್ನನ್ನು ಎತ್ಕೊಂಡು ಹೋದ್ನಂತೆ. ಅವನು ಹೊಟ್ಟೆ ಹುಟ್ಟುವಾಗ.
ನನ್ನ ಎತ್ಕೊಂಡು ಹೋಗಿ ಬಂದಿದ್ದಂತ? ಅಯ್ಯೋ, ಅಂತ ಪುಣ್ಯ ನಂಗೆ ಸಿಕ್ಕೇ ಇಲ್ಲಲ್ಲಮ್ಮ. ಹಾಂ, ಗೋಪಾಲ್ಕ್ ನೋಡಮ್ಮ, ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಅದೆ. ಅದಕ್ಕೆ ಹೇಳೋದು ನಾನು ಗೋಪಾಲ್ ಒಳ್ಳೆಯವನು ಅಂತ.
ಒಳ್ಳೆಯವನು ಒಳ್ಳೆಯವನು. ಅವ್ರ ಅಮ್ಮನು, ಅವನ ಹೆಂಡ್ರು, ಅವಳ ಮಗಳು ಮೂವರು ಹೋಗಿ ಕಂಪ್ಲೇಂಟ್ ಕೊಟ್ಟವ್ರೆ ನಿನ್ನ ಮೇಲೆ. ಪೊಲೀಸರು ಬರ್ತಾರಿರು, ಹಿಡ್ಕೊಂಡು ಹೋಗೋಕೆ ನಿನ್ನನ್ನು. ಆರಾಮಾಗಿ ಜೈಲಾಗ ಹಾಕ್ತಾರೆ. ಒಣಗಿರೋ ಇಟ್ಟು ಹುಳಿಕಾಳು ಸಾರು ತಿನ್ಕೊಂಡು ಆರಾಮಾಗಿರಿ ಅಂತೆ.
ಏನಮ್ಮ, ನಾನೇನ್ ಮಾಡಿದ್ದೀನಿ ಪೊಲೀಸ್ ಕಂಪ್ಲೇಂಟ್ ಕೊಡೋಂಥ ಕೆಲಸ? ಹಾ, ಯಾಕಂತಮ್ಮ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರೋದು?
ಮೂರು ಮೂರು ದಿವಸಕ್ಕೂ ಅವ್ರ ಮನೆಗೆ ಹೋಗಿ ಕೂತ್ಕೊಂತೀಯಲ್ಲ, ಅದಕ್ಕೆ ಅವ್ರು ಕಂಪ್ಲೇಂಟ್ ಕೊಟ್ಟಿರೋದು. ಇವಾಗ ನಾನು ಹೋಗಿ ಗೋಪಾಲ್ ಮೇಲೆ ಕಂಪ್ಲೇಂಟ್ ಕೊಟ್ಬಿಟ್ಟು ಬರ್ತೀನಿ. ಪೊಲೀಸರು ಹೋಗಿ ಅವ್ನು ಹಿಡ್ಕೊಂಬರ್ಲಿ. ನಾನು ಅವನ ಮೇಲೆ ಕೊಡ್ತೀನಿ, ಅವ್ರ ಮನೆಯವ್ರು ನಿನ್ನ ಮೇಲೆ ಕೊಟ್ಟವ್ರೆ. ಮಾನ ಮರ್ಯಾದೆ ಇಲ್ದವೆ, ಆರಾಮಾಗ ಜೈಲಾಗ ಕೂತ್ಕೊಂಡು ತಿನ್ನಿರಂತೆ. ಏನು ಬಂದಿರೋದು ನಿಮ್ಕ? ಅವನಿಗೂ ಸಂಸಾರ ಅದೇ, ನಿನ್ಗೂ ಸಂಸಾರ ಅದೇ. ಏನಿದೆ ಆಟಗಳು ಆಡ್ತಾ ಇದ್ದೀರಾ? ಆಟಗಳು?
ಹೋಗಮ್ಮ, ನಾನೇನು ಪೊಲೀಸರು ಬಂದ್ರೆ ಹೋಗಲ್ಲ. ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಪೊಲೀಸರು ನಾನು ಹಿಡ್ಕೊಂಡು ಹೋಗ್ಬೇಕು? ನಾನು ಏನು ಮಾಡಿದ್ದೀನಿ? ನೀನಕ್ಕ ಹಿಂಗೆ ಅಂತ ಇದೆಯಾ ನನ್ನ ಮ್ಯಾಗ? ಹಾಂ, ಮಗಳ ಮೇಲೆ ಹಿಂಗೆ ಹೇಳ್ತೀಯಲ್ಲ, ನೀನಂತ ತಾಯಿ ಇರ್ಬೇಕು?
ಎದ್ರೆ ಕುಂತ್ರೆ ಗೋಪಾಲ ಗೋಪಾಲ ಗೋಪಾಲ, ಅವನದೇ ಧ್ಯಾನ ನಿಂಕ. ಪೊಲೀಸ್ ಸ್ಟೇಷನ್ ಕುತ್ಕೊಂಡು ಧ್ಯಾನ ಮಾಡೋಗು, ಗೋಪಾಲ ಗೋಪಾಲ ಅಂತ ಕೊಡ್ತಾರೆ ಪೊಲೀಸರು ನಿಂಕ.
ಹ್ಞೂ, ಇಲ್ಲ, ನಾನು ಹೋಗಲ್ಲ ಪೊಲೀಸ್ ಸ್ಟೇಷನ್ಕ. ನಾನು ದಿಗ್ಲು ಪೊಲೀಸರು ನೋಡಿದ್ರೆ. ನಾನು ಹೋಗಲ್ಲ, ಹೋಗಮ್ಮ ಹೋಗಮ್ಮ. ಯಾಕೆ ಅವ್ರು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದು? ನಾನೇನು ಮಾಡಿದ್ದೀನಿ?
ಏನು ಮಾಡಿದ್ಯಾ ಅಂತಂದ್ರೆ, ಮದುವೆ ಆಗಿ ಎಂಡ್ರವಳೆ ಮಗಳವಳೆ, ಅವನ ಸವಾಸ ನಿಂಗೆ ಬೇಕಾ? ಬೇಕೇನೆ? ಮನ ಮರ್ಯಾದೆ ಇಲ್ದೋಳೆ. ನನಗೆ ಟೆನ್ಷನ್. ನಿನ್ನಿಂದ ನಾನು ಎಲ್ಲರ ಕೈಲೂ ಉಗಿಸ್ಕೊಬೇಕು ತುಬುಕ್ ತುಬುಕನಂತ. ಆ ಗೋಪಾಲ್ನವ್ರ ಅಮ್ಮನ ಎಂತೆಂಥ ಮಾತುಗಳು ಮಾತಾಡಿದ್ಲು ತಿಳಿದಾ? ಹಾಂ, ನನ್ನ ಕಡೆ ತಪ್ಪಿರೋ ಪಟ್ಕೆ ನಾನು ಕಲ್ದಿರೋದ್ನಿ, ಇಲ್ಲ ಅಂದಿದ್ರೆ ಅವಳು ಗಾಚಾರ ಬಿಡ್ಸೇನೆ. ನೀನು ಮಾಡೋ ಕೆಲ್ಸಕ್ಕ ಊರವ್ರ ಕೈಲೆಲ್ಲ ನಾನು ಉಗಿಸ್ಕೊಬೇಕು. ಕರ್ಕೊಂಡೋಗ್ಲಿ ಬಿಡು, ಹಂಗನ ಪೀಡೆ ಕಳ್ದೋಯ್ತು. ನೆಮ್ಮದಿಗೆ ಇರ್ತೀನಿ ನಾನು. ಎಲ್ಲನ ಬಂದು ಕರ್ಕೊಂಡು ಹೋಗ್ಕೊಳ್ಳಿ. ಯಾರಿದ್ದೀರಮ್ಮ ಮನೇಲಿ? ಯಾರು? ಈ ಏನು ಮೇಡಮ್ಮ, ನಮ್ಮನೆ ಹತ್ರಕ್ಕೆ ಬಂದ್ಬಿಟ್ಟಿದ್ದೀರಾ ಯಾಕ? ಇಲ್ಲಿ ಸುನಂದ ಯಾರಮ್ಮ? ಹಾಂ, ನೀವು ಅವತ್ತು ನಮ್ಮ ಪೊಲೀಸ್ ಸ್ಟೇಷನಾಗ ಬಂದು ದುಡ್ಡು ಕೊಟ್ಟವ್ರು ತಾನೇ ನೀವು? ಹ್ಞೂ ಮೇಡಮ್ಮು, ನಾವೇ ಅವತ್ತು ದುಡ್ಡು ಕೊಟ್ಟಿದ್ದು. ಏನಕ್ಕೆ ನಮ್ಮನೆ ಹತ್ರಕ್ಕೆ ಬಂದಿದ್ದೀರಾ? ಈ ಸುನಂದ ಅನ್ನೋ ಅಮ್ಮನ್ನ ಕರ್ಕೊಂಡು ಹೋಗಿ ಬಂದಿದ್ದೀನಮ್ಮ. ಆ ಅಮ್ಮನ ಮೇಲೆ ಕಂಪ್ಲೇಂಟ್ ಕೊಟ್ಟವ್ರೆ ಅವರು, ಅದಕ್ಕೆ ಬಂದಿದ್ದೀನಿ. ಕಂಪ್ಲೇಂಟಾ? ಯಾಕೆ ಮೇಡಮ್ಮ, ಅವಳು ಏನು ಕೆಲಸ ಮಾಡಿದ್ಲು ಪಾಪ? ಅವಳ ಪಾಡ್ಕ ಅವಳ ಮನೆಗೆ ಅವಳಲ್ಲ, ಅವಳ್ದೇನು ತಪ್ಪಿಲ್ಲ. ಅದೆಲ್ಲ ನನಗೆ ಗೊತ್ತಿಲ್ಲಮ್ಮ, ಅವ್ರು ಬಂದು ಕಂಪ್ಲೇಂಟ್ ಕೊಟ್ಟವ್ರೆ. ಏ ಸುನಂದ, ನಡಿಯಮ್ಮ, ನಡಿ ಸ್ಟೇಷನ್ಗೆ ನಡಿ. ಏನು ನೀನು ಜಾಸ್ತಿ ಆಗೋಗೈತೆ, ಬೇರೆಯವ್ರ ಸಂಸಾರಕ್ಕೆಲ್ಲ ತಲೆ ಹಾಕ್ತೀಯಂತೆ, ಏನು ನಿನ್ನ ಸಮಾಚಾರ? ನಡಿ.
ನಾನೇನು ಮಾಡಿಲ್ಲ ಮೇಡಮ್ಮ, ನಾನೇನು ಮಾಡಿಲ್ಲ. ಯಾರು ಕಂಪ್ಲೇಂಟ್ ಕೊಟ್ಟಿರೋದಾ? ಹಾಂ?
ಯಾರೋ ಗೋಪಾಲ್ನವ್ರ ಅಮ್ಮ, ಹೆಂಡತಿ, ಮಗಳಂತೆ. ನಡಿ, ಮೂರು ಜನ ಸ್ಟೇಷನ್ ಲೆವೆಲ್ ಅವರೇ, ನೀನು ಕರ್ಕೊಂಬರೋ ಕೇಳೋರು ನಡಿ. ಅಯ್ಯೋ ಮೇಡಮ್ಮ, ಅವಳಿಗೇನು ಗೊತ್ತಾಗಲ್ಲ, ಅವಳ ತಲೆ ಲೂಜು. ಅವ್ರೇನೋ ತಪ್ಪು ತಿಳ್ಕೊಂಡು ಕಂಪ್ಲೇಂಟ್ ಕೊಟ್ಟವ್ರೆ. ಅವಳೇನು ಸ್ಟೇಷನ್ಗೆ ಬರೋದೇನು ಬೇಡ ಮೇಡಮ್ಮ, ಇನ್ನೊಂದ್ಕಿತ ಅವ್ರ ಸುದ್ದಿಕ್ಕೆಲ್ಲ ಹೋಗಲ್ಲ ಅವಳ. ಅವಳಿಗೇನು ಗೊತ್ತಾಗಲ್ಲ, ಅವಳು ಅಷ್ಟಿಕ್ಲು ಅವಳ್ಕ. ನೋಡಮ್ಮ, ಅದೆಲ್ಲ ಗೊತ್ತಿಲ್ಲ ನನಗೆ. ಅವ್ರು ಕಂಪ್ಲೇಂಟ್ ಕೊಟ್ಟವ್ರೆ, ನಿನ್ನ ಸ್ಟೇಷನ್ ಕರ್ಕೊಂಡು ಹೋಗ್ಬೇಕು ನಾನು. ನಡಿಯಮ್ಮ, ನಡೀರಿ. ಏನು ನಾಚಿಕೆ ಮಾನ ಮರ್ಯಾದೆ ಏನೂ ಆಗಲ್ಲ ನಿಮಗೆ? ಹಾಂ, ಯಾರು ನಿಮ್ಮ ಮನೇಲಿ ಹೇಳೋರು ಕೇಳೋರು ಇಲ್ಲ? ಹಾಂ, ಒಬ್ಬರು ಸಂಸಾರನ ಒಬ್ರು ಹಾಳು ಮಾಡೋದಕ್ಕೆ ಏನು ಬುದ್ಧಿ ಕಲ್ತಿದ್ದೀರಾ ಹೆಂಗ್ಸ್ರು? ಮೇಡಮ್ಮ, ಹ್ಞೂ, ಅವಳ ಜನ ತಪ್ಪಾಗೋಯ್ತು, ಬಿಟ್ಬಿಟ್ರಿ ಮೇಡಮ್ಮ. ಹ್ಞೂ, ಇನ್ಮೇಲೆ ನಾನು ಅವಳಿಗೆ ಬುದ್ಧಿ ಹೇಳ್ತೀನಿ. ಇನ್ನೊಂದ್ಕಿತ ಅವ್ರ ಸುದ್ದಿಗೆ ಹೋಗ್ಕೂಡ್ದು, ಅವ್ನಿಗೆ ಬುದ್ಧಿ ಹೇಳ್ತೀನಿ, ಬಿಟ್ಬಿಟ್ರಿ ಮೇಡಮ್ಮ. ಎಲ್ಲ ನೋಡ್ಕೊಂಡ್ಲೆ, ಅವಳಿಗೇನು ತಿಳಿಯಲ್ಲ. ರೋಸ್ ತಲೆ ಲೂಜು, ಚಿಕ್ಕ ಹುಡುಗಿಯಿಂದ ಅವಳ್ಕ ತಲೆ ಲೂಜು. ಒಂದ್ಕಿತ ಮಾಡಿ ಮೇಲಿಂದ ಬಿದ್ದೋಗ್ಬಿಟ್ಲು, ಆವಾಗಿಂದ ತಲೆ ಲೂಜು.
ಹ್ಞೂ ಹ್ಞೂ ಮೇಡಮ್ಮ, ನಂಗೆ ತಲೆ ಅಷ್ಟು ಲೂಜು. ಒಂದೊಂದ್ಕಿತ ಟೈಟಾಗಿ ಹೇಳೋದು ಲಬ್ಬರ್ ಹಾಕ್ತೀನಿ, ಆದರೂ ಲೂಸ್ ಬಂದ್ಬಿಡ್ತದೆ. ಏನು ಮಾಡೋಕ್ಕಾಗಲ್ಲ ಮೇಡಮ್ಮ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.